Let them do it.
ಆಯ್ತದ?
ಅವ್ರು ಮಾಡ್ಕೊಳ್ಳಿ ಬಿಡಿ ಸರ್, ಅವ್ರ ಮಾಡ್ಕೊಳ್ಳಿ.
ಅಲ್ಲಲ್ಲ ಅಲ್ಲಲ್ಲ ಯಾಕೆಂದ್ರೆ ಅದಕ್ಕೆ ಇಲ್ಲ, ಯಾಕೆಂತಂದ್ರೆ ಅಲ್ಲಲ್ಲ ಇವತ್ತು ಹೌದು success ಇದನ್ನ ಜನರ ದಾ ಅಲ್ಲಲ್ಲ ಯಾಕೆಂತಂದ್ರೆ ಜನರನ್ನ ದಾರಿನ ಜನರ ದಾರಿನ ಯಾಕಂದ್ರೆ ಅಲ್ಲಲ್ಲ ಹತ್ತು ವರ್ಷದ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು.
ಬಟ್ ನಿಮಗೆ ಟೆನ್ ಇಯರ್ಸ್ ಸಕ್ಸಸ್ ಸಕ್ಸಸ್ಫುಲ್ ಗವರ್ನೆನ್ಸ್ ಇದೆ. So that is more important than that ಇದು ಇದು ಓಲೈಕೆ. Sir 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 ಈಗ ಒಂದು ಸರ್, ಈಗ ಪಾಸಿಟಿವ್ ಈಗ ಸರ್, ಯಾರೋ ಒಬ್ರು ಮುಸ್ಲಿಮರನ್ನ ಓಲೈಕೆ ಮಾಡ್ತಾ ಇದಾರೆ ಅಂದ್ರೆ let them let them do it.
ಹತ್ತು
People ಜನ ಅವ್ರಿಗೂ ಓಟ್ ಹಾಕ್ತಾರ ಬಿಡ್ತಾರೋ, ಆದ್ರೆ ನೀವ್ ಯಾಕೆ ಅದನ್ನೇ ಕೌಂಟರ್ ತರ ತಗೊಂಡು ಇಡೀ ಚುನಾವಣೆನೆ ನೀವು ಹಿಂದೂ ಮುಸಲ್ಮಾನ್ ಅನ್ನೋ ತರದಲ್ಲಿ ಯಾಕೆ ಮಾಡಿದ್ರಿ?
ನೋಡಿ, ಇಲ್ಲ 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 ನೋಡಿ, ಯಾರ್ದಾದ್ರೂ ಯಾರ್ದಾದ್ರೂ ದಾರಿ ತಪ್ಪಿಸ್ತಾ ಇರ್ಬೇಕಾದ್ರೆ ಅದನ್ನ ನಾವು ಸರಿ ದಾರಿ ತರಬೇಕು ಅದನ್ನ, ಆಯ್ತಾ? ಜನರ ಮನಸ್ಸನ್ನ ಈ ಓಲೈಕೆ ರಾಜಕಾರಣ ಮಾಡ್ಕೊಂಡು ಆ ಜನರನ್ನ ದಾರಿ ತಪ್ಪಿಸಿ ಹತ್ತು ವರ್ಷದಲ್ಲಿ ಬಿಜೆಪಿ ಏನು ಮಾಡಿಲ್ಲ ಇಂಥದ್ದನ್ನ ಸುಳ್ಳು ಸುಳ್ಳು ಹೇಳ ಪ್ರತಿ ಬಾರಿ ಅವ್ರ ದಿನ ಬೆಳಗಾದ್ರೆ ಸುಳ್ಳು ಹೇಳ್ತಾ ಇರ್ಬೇಕಾದ್ರೆ ಅದನ್ನ ನಾವು ಟ್ರ್ಯಾಕ್ ತರಬೇಕಾಗಿರೋದು ಟ್ರ್ಯಾಕ್ ತರಬೇಕಾಗಿರೋದು ನಮ್ಮ ಸರ್ಕಾರದ ಕರ್ತವ್ಯ ಇದು.
ಏನೋ ಬಿಡಿ ಸರ್, ಏನೋ ಬಿಡಿ ಸರ್, ಬಟ್ ಬಟ್ ಒಂದಂತೂ ಸತ್ಯ, ಏನೋ ಬಿಡಿ ಸರ್, ಒಂದ ಒಂದಂತೂ ಸತ್ಯ ಸರ್, ಒಂದಂತೂ ಸತ್ಯ, ನೀವು ನೀವು ಅಧಿಕಾರಕ್ಕೆ ಬಂದು ಹತ್ತು ವರ್ಷ, ಎರಡ್ ಸಾವಿರದ ಹದ್ನಾಲ್ಕು ಅದೇ, ಎರಡ್ ಸಾವಿರದ ಹತ್ತೊಂಬತ್ತು ಅದೇ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊಸ್ತೇನಾದ್ರೂ ಇರುತ್ತೆ ಅಂತ ಅನ್ಕೊಂಡ್ರಿ ಅನ್ಕೊಂಡ್ವಿ.
ನಾವು ಅದನ್ನ ಹೇಳಲೇಬೇಕಾಗತ್ತೆ. ಯಾಕೆಂತಂದ್ರೆ ಒಂದು ವಿಷಯದಲ್ಲಿ ಒಂದು
ಬಟ್ ನೀವು ಅದ ಅದನ್ನ ಇಟ್ಕೊಂಡೇ ಮುಂದಕ್ಕೆ ಹೋಗ್ತಿದಾರೆ ಅಂಡ್ ಜನ ಕೂಡ ತಮ್ಗೆ ಆಶೀರ್ವಾದ ಕೊಡುವ ಎಲ್ಲಾ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಎಸ್ ಸರ್, ಯಾರು? Raghunandan sir.
ನಮಸ್ಕಾರ.
Okay sir, J D S X sir ನೀವು ಕಂಟೆಸ್ಟ್ ಮಾಡಿರೋದು
ನಾವು ಮೇಡಮ್ ಮೂರು
ಮೂರು. ಸೊ ಮತ್ತೆ ಅವ್ರಿಗೆ ಮತ್ತೆ ಆಡ್ ಆನ್ ನಿಮ್ದು ನಿಮ್ಮ ನಿಮ್ಮ ವೋಟ್ ಬ್ಯಾಂಕ್ ಅವ್ರಿಗೆ ಶಿಫ್ಟ್ ಆಗುತ್ತೆ. ಸೊ ಮೂರಕ್ ಮೂರು ಗೆಲ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಮೂರು ಮೂರು ಗೆಲ್ತೀವಿ.
ಮೂರಕ್ ಮೂರು ಗೆಲ್ತೀರಾ? ಯಾವ್ದು?
ಇರೋದು ಮೂರನ್ನು ಗೆಲ್ತೀವಿ. ಕೋಲಾರ ಕೋಲ್ ಕೋಲಾರ, ಮಂಡ್ಯ, ಹಾಸನ ಗೆಲ್ತೀವಿ.
ಅದು ಹೇಳಿ ಸರ್. ಹಾಸನ ಹಾಸನ ಗೆಲ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ,
ಲಾಸ್ಟ್ ಪ್ರಶ್ನೆ ಬಹಳ ಕೊಟ್ಟಲ್ಲ, ಲಾಸ್ಟ್ ಕ್ವಶನ್ ಬಗ್ಗೆ
ಹಾಸನ ಗೆಲ್ತೀರಾ?
ಗೆಲ್ತೀವಿ ಮೇಡಮ್.
ಗೆದ್ದು ಇಟ್ಕೋತೀರಾ?
ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಳ್ತೀವಿ ಮೇಡಮ್, ಇಟ್ಕೊಳ್ತೀವಿ
ಓ, ಇಟ್ಕೋತೀರಾ?
ಗೆಲುವು ಇಟ್ಕೊಳಕ್ಕೇನು ಅಂತ
ಗುಡ್ ಗುಡ್.
ಅಲ್ವಾ? ಗೆದ್ಮೇಲೆ ಇಟ್ಕೊಳಕ್ಕೇನ್ ಮೇಡಮ್?
ಅಲ್ಲಿ ಗೆಲುವು ಇಟ್ಕೊಳ್ಳೋದಲ್ಲ, ಗೆದ್ದಂತ ಅಭ್ಯರ್ಥಿಗಳನ್ನ ಇಟ್ಕೊಳ್ಳೋದು.
ಈಗಾಗಲೇ
ನೋಡೋಣ, ಅದೆಲ್ಲ ಕೋರ್ಟಲ್ಲಿದೆ ಅಲ್ವಾ?
ಹಾ ಹಾ all right, okay, fair sir. ತಮ್ಮ ಪ್ರೆಡಿಕ್ಷನ್ ಏನು ಅನ್ನೋದನ್ನ ನಾನು ಆಮೇಲೆ ಕೇಳ್ತೀನಿ. ಈ ಬಾರಿಯ ಚುನಾವಣೆ ಸರ್, ಇದು ದೇಶಕ್ಕೆ ನಡೆದಿರುವ ಚುನಾವಣೆ.
ಹೌದೌದು,
ಕರ್ನಾಟಕದಲ್ಲಿ ಮಾತ್ರ ನಾವು Siddaramaiah guarantee versus Modi guarantee ಅಂತ ಹೋದ್ವಿ, ಫೇರ್ ಇನಫ್. ಬಟ್ ಇಡೀ ದೇಶದ ಚುನಾವಣೆ ನಡೆದದ್ದು ಯಾವ ಇಶ್ಯೂಸ್ ಮೇಲೆ ಅಂತ ತಮ್ಗನ್ಸುತ್ತೆ ಸರ್?
ಒಂದು ದೇಶದ ಭದ್ರತೆ ಮತ್ತು ಡೆವಲಪ್ಮೆಂಟ್ ಮೇಲೆ ನಡೀತು ಮೇಡಮ್.
ಅದಕ್ಕೆ ಲಾಸ್ಟ್ ಟೈಮ್ ಆಯ್ತದು, ಲಾಸ್ಟ್ ಟೈಮ್ ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ಅವಾಗ ಇದ್ದದ್ದೇ ಭದ್ರತೆ ವಿಚಾರ.
ಹೌದು,
ಈ ಈ ಸರಿ ಹೊಸ್ತೇನ್ ಹೇಳಿ?
ಅದಕ್ಕೆ ವಸ್ತುವೇ ಅದೇ ಅಭಿವೃದ್ಧಿ.
ಈ ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಯಾರು ಮಾತಾಡಿದ್ರು ಸರ್?
ಹೌದು, ಎಲ್ಲ ಈಗ ಮೋದಿಯವರು ಇರ್ಬೋದು, ಇಡೀ ನಮ್ಮ ಎನ್ ಡಿ ಎ ನಾಯಕರೆಲ್ಲ ಇದ್ದದ್ದು ಮೋದಿಯವರು.
ಶಿವಕುಮಾರ್ ಅವರೇ, ಇದು ಅಭಿವೃದ್ಧಿಯ ಬಗ್ಗೆ ತುಂಬಾ ಚರ್ಚೆ ಆಯ್ತು ಅಂತ ಅನ್ಸುತ್ತಾ?
ಇಲ್ಲ, ಈ ಲೋಕಸಭಾ ಚುನಾವಣೆ ಬಹುತೇಕ ಕಾಂಗ್ರೆಸ್ ನಾಯಕರು ಅವರು ಡೆವಲಪ್ಮೆಂಟ್ ಏನೂ ಆಗಿಲ್ಲ ಅಂತ ಹೇಳ್ತಿದ್ರು.
ಹ್ಮ್
ಬಟ್ ಬಿಜೆಪಿ ನಾಯಕರು ಡೆವಲಪ್ಮೆಂಟ್ ಅನ್ನೋಕ್ಕಿಂತ ಚರ್ಚೆ ಬದಲಾಯಿತು, ದಾರಿ ಬದಲಾಯಿತು. ನಾನು ಅದಕ್ಕೆ ಕೇಳಿದೆ ಆಗ್ಲೇ ವಿಜಯ್ ಪ್ರಸಾದ್ ಅವ್ರನ್ನ, ನೀವು ಹತ್ತು ವರ್ಷದ ಸಾಧನೆ ಹೇಳಕ್ ಬಹಳ ಇತ್ತು, ಯು ಪಿ ಎ ರೀತಿ ಏನಾರ ಹಗರಣಗಳ ಲೆಕ್ಕಾಚಾರಗಳೇನು ಸರಮಾಲೆ ಏನಿರಲಿಲ್ಲ.
ಹ್ಮ್ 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 ಹ್ಮ್
ಬೆಂಗಳೂರು ಮೈಸೂರು ರೋಡ್ ಮಾಡಿದಂತ ಪ್ರತಾಪ್ ಸಿಂಹ ಹೇಳ್ಕೊಂಡ್ರೆ ಅಲ್ಲಿ ಲೆಕ್ಕ ಇರುತ್ತ ಬಹಳ ಇತ್ತು. ಬಟ್ ನರೇಂದ್ರ ಮೋದಿ ಮಾತುಗಳು ಅವರೊಬ್ಬರದೇ ಮಾತು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇನ್ಯಾರ್ದು ಕೇಳಲ್ಲ, ಇನ್ಯಾರ್ದೋ ಭಾಷಣ ಬಿಜೆಪಿ ಇಂಪಾರ್ಟೆಂಟ್ ಅಲ್ಲ. Because of Narendra Modi ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ನರೇಂದ್ರ ಮೋದಿ ಅನ್ನೋ ಸನ್ನಿವೇಶ. ಇವತ್ತು ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರದ ಜನ ಓಟ್ ಹಾಕಿರೋದು ಬಿಜೆಪಿಗೆ, ಅದು ಮೋದಿ ಬಿಜೆಪಿ ಲೆಕ್ಕಾಚಾರ.
ಹ್ಮ್
ಅಭ್ಯರ್ಥಿ ನೋಡಿ ಓಟ್ ಹಾಕಿದ್ರನ್ನ ಬಿಜೆಪಿ ಕೂಡ ಒಪ್ಪಲ್ಲ. ಸೊ ಹಾಗಾಗಿ ನರೇಂದ್ರ ಮೋದಿ ಹೇಳಿಕೆಯಲ್ಲಿ ಕೊಟ್ಟಿದ್ದೇನು, ಬಹುತೇಕ ಈ ಧರ್ಮ ಬೇರೆ ಬೇರೆ ಆಂಗಲ್ಗಳನ್ನ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು.
ಹ್ಮ್
ಸೊ ನಮ್ ಕಡೆದ ಆಶ್ಚರ್ಯ ಆಗಿದ್ದು ಅಲ್ಲೇ ನರೇಂದ್ರ ಮೋದಿ ಯಾಕೆ ಈ ತರ ಪ್ರಶ್ನೆಗಳನ್ನ ಪದಗಳನ್ನ ಬಳಕೆ ಮಾಡ್ತಿದ್ದಾರೆ?
ಹ್ಮ್ ಹ್ಮ್ ಇವನ್ ಹಾರ್ಡ್ ಕೋರ್ ಬಿಜೆಪಿ ಏನು ಇವರಿದ್ದಾರೆ, ಯಾರು ಕಾರ್ಯಕರ್ತರಿದ್ದಾರೆ ಅಥವಾ ಬಿಜೆಪಿ ಲವರ್ಸ್ ಯಾರಿದ್ದಾರೆ, ಅವರು ಕೂಡ ಆಶ್ಚರ್ಯ ಪಟ್ರು ಮೋದಿ ಅವರು ಇಂಥ ಹೇಳಿಕೆಗಳನ್ನ ಕೊಡೋದಕ್ಕೆ ಸಾಧ್ಯನಾ ಅಂತ. ವೆನ್ ಹತ್ತು ವರ್ಷಗಳ ಕಾಲ ನಾವು ಅಭೂತಪೂರ್ವವಾಗಿ ದೇಶದ ಎಕಾನಮಿಯನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋದ್ವಿ, ಜನರ ಜೀವನ ಮಟ್ಟವನ್ನ ನಾವು ನೆಕ್ಸ್ಟ್ ಲೆವೆಲ್ ತಗೊಂಡೋದ್ವಿ, ದೇಶದ ಭದ್ರತೆ ಮತ್ತು ದೇಶದ ಗಡಿಗಳಲ್ಲಿ ನಾವು ಎಷ್ಟು ಒಳ್ಳೆಯ ಆಡಳಿತವನ್ನ ನಡೆಸಿ ಎಲ್ಲವನ್ನ ಟೈಟ್ ಮಾಡಿದೀವಿ ಅಂತ ಹೇಳುವಂತ ಬಿಜೆಪಿ ಹಸು ತಗೊಂಡೋಗ್ತಾರೆ, ಹಸು ನಿಮ್ ಮನೇಲಿರೋ ಹಸು ಕಿತ್ಕೊಂಡು ಹೋಗ್ತಾರೆ, ನಿಮ್ಮ ಮಂಗಳಸೂತ್ರ ತಗೊಂಡೋಗ್ತಾರೆ, ನಿಮ್ದೆಲ್ಲಾ ರಿಸರ್ವೇಶನ್ ಕಿತ್ಬಿಟ್ಟು ಮುಸಲ್ಮಾನರಿಗೆ ಕೊಡ್ತಾರೆ, ಈ ತರದ ಭಾಷಣಗಳನ್ನ ಅವ್ರು ಮಾಡೋದಕ್ಕೆ ಆರಂಭಿಸಿದಾಗ ಡೆಫಿನೆಟ್ಲಿ ಹಾರ್ಡ್ ಕೋರ್ ಬಿಜೆಪಿ ಅನ್ಸು ಕೂಡ ಫೆಲ್ಟ್ ಲಿಟಲ್ ಬಿಟ್ ಅವ್ರು ಯಾಕೆ ಹಿಂಗೆ ಅಂತ.
ಈಗ ಒಂದು ವಿಷಯ
ಇಲ್ಲ ಇಲ್ಲ
Yes
ಒಂದ್ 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 ಈಗ ಇವ್ರ ವಿಷಯದಲ್ಲಿ ಯಾಕಂಗ್ ಚೇಂಜ್ ಆದ್ರು ಅಂತ ಎಲ್ರಿಗೂ ಪ್ರಶ್ನೆ ಕಾಡ್ತಿರುತ್ತೆ.
ಒಂದು
ನರೇಂದ್ರ ಮೋದಿ ಮಾಡಿದಂತ ಕೆಲಸ ಬಹಳ ಇದೆ, ಇವು ಎನ್ ಡಿ ಎ ಹತ್ತು ವರ್ಷದ ಸಾಧನೆ ಬಹಳ ಇದೆ, ಯಾಕೆ ಈ ವಿಷಯ ಬರ್ತದೆ?
hmm
ಜನ ಅಭಿವೃದ್ಧಿ ನೋಡಿ ನೋಡಿ ಓಟ್ ಹಾಕ್ತಾರೆ ಅನ್ನೋದಾಗಿದ್ರೆ ಬಹಳಷ್ಟು ಸರ್ಕಾರ ಬದಲಾಗೋ ಸನ್ನಿವೇಶನೇ ಇರಲಿಲ್ಲ. ಮತ ಹಾಕೋ ಲೆಕ್ಕಾಚಾರ ಬೇರೆ ಇರ್ತವೆ. ಬಹುತೇಕ ಅವರು ಅದನ್ನ ಗೇಜ್ ಮಾಡಿದ್ರೆ ಏನೋ ಅಂತ ಕಾಣುತ್ತೆ. ಜನ ಇದನ್ನ ನೋಡಿ ಓಟ್ ಹಾಕ್ತಾರೆ ಅಂದ್ರಲ್ಲ, ಅದ್ರ ಬಗ್ಗೆ ತಿಳ್ಕೊಂಡ್ರೆ ಟಿ ಆರ್ ಪಿ ನಾವು ಕರಿಯಲ್ವೇ? ಸೊ ಅವ್ರು ಓಟ್ ಹಾಕೋ ಟಿ ಆರ್ ಪಿ ಯಾವ್ದು ಅನ್ನೋ ಮಾನದಂಡಕ್ಕೆ ನರೇಂದ್ರ ಮೋದಿ ಶಿಫ್ಟ್ ಆದಂಗಿತ್ತು. ಮತ್ತೆ ಧರ್ಮ, ಮತ್ತೆ ಎರಡು ಧರ್ಮಗಳ ನಡುವಿನ ಸಂಘರ್ಷದ ಚರ್ಚೆಗಳು, ಇವೆಲ್ಲವೂ ಕೂಡ ನಿಮ್ಮ ಅಜೆಂಡಾ ಲೆಕ್ಕಾಚಾರ ಓಟ್ ಬರುತ್ತೆ ಅಂತ ನಿಮ್ಗೆ ಏನಾದ್ರು ಅನ್ಸ್ತಾ?
ಹ್ಮ್ ಇಲ್ಲ ಇಲ್ಲ ನೋಡಿ, ನಾವು ಈ ಏಳು ಫೇಸ್ ಎಲೆಕ್ಷನ್ಸ್ ಯಾವ ತರ ಪ್ರಚಾರ ಮಾಡಿದೆ ಹೇಳಿದ್ವಾಗ the entire ಎಂಟಿರಿಟಿ ತಗೊಂಡುವಾಗ the full seven phase voting ಇದೆಷ್ಟು ತಗೊಂಡುವಾಗ ನಾವು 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 ಡೆವಲಪ್ಮೆಂಟ್
ಹ್ಮ್ ಹ್ಮ್ ಹ್ಮ್
definitely it's a polarisation of Hindu vote, that's it.
ಇಲ್ಲ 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 ನಾನು ಅದನ್ನು ಒಪ್ಪಲ್ಲ. ಯಾಕಂದ್ರೆ polarism ಒಪ್ಪಲ್ಲ
sir Vijay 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 sir
Yes.
ನಾವು.
Vijay Vijay sir Vijay ಅಲ್ಲ ವಿಜಯ್ ಸರ್ ಹ್ಮ್ ಹ್ಮ್ ಹ್ಮ್.
ಅಲ್ಲ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೇನೆ ನಾನು ಇದನ್ನ. ನಮ್ದು ಪ್ರಾಸ್ಪರಿಟಿ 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 ನಾವು ಯಾವ ತರ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇದ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.